ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡೋ ರೆಸಿಪಿ ಬಂದ್ಬಿಟ್ಟು ವಾಂಗಿಬಾತ್. ಹೋಟೆಲ್ನಲ್ಲಿ ವಾಂಗಿಬಾತ್ ಗೊಜ್ಜು ಮಾಡಿ ಹೇಗೆ ವಾಂಗಿಬಾತ್ ತಯಾರಿಸ್ತಾರೆ ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಐವತ್ತು ಗ್ರಾಮ್ ಸಾಸಿವೆ, ನೂರು ಗ್ರಾಮು ಕಡಲೆಬೇಳೆ, ನೂರು ಗ್ರಾಮು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ನಾಲ್ಕರಿಂದ ಐದು ಕೆ ಜಿ ಈರುಳ್ಳಿ, ಒಂದು ಮೂರು ಕೆ ಜಿ ಕ್ಯಾಪ್ಸಿಕಮ್ಮು. ಇಲ್ಲಿ ನಾವು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಕಡ್ಡಿಯಾಗಿ ಹೆಚ್ಚಿದ್ದೀವಿ. ಆಮೇಲೆ ನಾನಿಲ್ಲಿ ತೊಗೊತಾ ಇದ್ದೀನಿ M T R vangibath powder ಎಂಟುನೂರು ಗ್ರಾಮು. ಆಮೇಲೆ ಎರಡು ಲೀಟ್ರ್ ಎಣ್ಣೆ ತೊಗೊತಾ ಇದ್ದೀನಿ. ಎಣ್ಣೆ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು, ರುಚಿಗೊಲ್ಡರು ತೊಗೋಬೋದು, ಗೋಡಿನಾರು ತೊಗೋಬೋದು, ಇಲ್ಲ ಅಂದರೆ ನೀವು ಸನ್ ಪ್ಯೂರರು ತೊಗೋಬೋದು. ಮತ್ತು ನಾನಿಲ್ಲಿ ನಾನ್ನೂರು ಗ್ರಾಮ್ ಹುಣಸೆ ಹಣ್ಣನ್ನು ಒನ್ ಅವರ್ ನೆನೆ ಹಾಕ್ಬಿಟ್ಟು ಹುಣಸೆ ರಸ ಮಾಡ್ಕೊಂಡಿದ್ದೀನಿ. ಆಮೇಲೆ ಹತ್ತು ಕೆ ಜಿ ವಾಂಗಿಬಾತ್ ಮಾಡ್ತಾಯಿದ್ದೀವಲ್ಲ, ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಇಲ್ಲಿ ಐದು ಕೆ ಜಿ ಬದನೆಕಾಯಿನ ಉದ್ದಕ್ಕೆ ಹೆಚ್ಚಿಕೊಂಡಿದ್ದೀವಿ. ಸ್ವಲ್ಪ ಕರಿಬೇವು ತೊಗೋತಾ ಇದ್ದೀನಿ. ಹೇಗೆ ಮಾಡೋದು ನೋಡೋಣ. ಫಸ್ಟು ಎಣ್ಣೆಗೆ ಬಾಣಲಿಗೆ ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಸಿಡಿದ ನಂತರ ಎತ್ತಿಟ್ಕೊಂಡಿರೋಂತಹ ನೂರು ಗ್ರಾಮ್ ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆ ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ನಾವು ತೆಗೆದಿಟ್ಕೊಂಡಿರೋಂತಹ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸಬೇಕು. ಈಗ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೊಂದು ತೋರಿಸಿದ್ದೆ ದಮ್ ವಾಂಗಿಬಾತು ಅಂತ. ವಾಂಗಿಬಾತು ದಮ್ ಬೇಕಾದ್ರೆ ಹಾಕ್ಬೋದು, ದಂಬುನ ಹಾಕ್ಬೋದು. ಇದು ಗೊಜ್ಜು ಏನಾಗುತ್ತೆ ಅಂದರೆ ಗೊಜ್ಜು ಅದಕ್ಕಿಂತ ಟೇಸ್ಟ್ ಇರುತ್ತೆ. ಇದಕ್ಕೆ ನಾವು ಬೇಕಾದ್ರೆ ಕಡಲೆ ಬೀಜ ಸೇರಿಸ್ಕೋಬೋದು, ಹಸಿ ಬಟಾಣಿ ಸೇರಿಸ್ಕೋಬೋದು. ಆಮೇಲೆ ಈಗ ನೋಡಿ, ಹೆಚ್ಚಿ ಇಟ್ಕೊಂಡಿರೋಂತಹ ಕಡ್ಡಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನಾವು ಒಂದು ಅರ್ಧ ಕೆ ಜಿ ಒಣಕೊಬ್ಬರಿ, ಒಂದು ಇನ್ನೂರು ಗ್ರಾಮ್ ಬಿಳಿ ಎಳ್ಳನ್ನ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಡ್ರೈ ರೋಸ್ಟ್ ಮಾಡಿಬಿಟ್ಟು ಪೌಡ್ರನ್ನು ಇದಕ್ಕೆ ಮಿಕ್ಸ್ ಮಾಡ್ಬೋದು. ಮಾಡಿದ್ರೆ ಏನಾಗುತ್ತೆ, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ಮಾಡ್ತಾ ಇರೋದು ಹತ್ತು ಕೆ ಜಿ ರೈಸ್ಗೆ ವಾಂಗಿಬಾತ್ ಗೊಜ್ಜು ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಈ ಅಳತೆ ಪ್ರಕಾರ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ನಮಗೆ ನೀವು ಎಷ್ಟು ನಮಗೆ ಸಪೋರ್ಟ್ ಮಾಡ್ತೀರ, ನಮ್ಗೆ ಹಾಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೊಂದು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೊಂದು ಸಪೋರ್ಟ್ ಸಿಗುತ್ತೆ. ಈಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಉಪ್ಪು ಹಾಕ್ತಾದ್ಮೇಲೆ ಈಗ ನಾವು ಹೆಚ್ಚಿಟ್ಕೊಂಡಿರೋಂತಹ ಬದನೆಕಾಯಿ ಸೇರಿಸ್ತಾ ಇದ್ದೀವಿ ಇದಕ್ಕೆ. ಆಮೇಲೆ ಇದಕ್ಕೆ ನಾನು ಏನು ಮಾಡ್ತೀನಿ ತಿರ್ಗಾ ಮತ್ತೆ ಅಂದರೆ, ಇದಕ್ಕೆ ನಾನ್ನೂರು ಗ್ರಾಮ್ ನಾನು ಬೆಲ್ಲ ಸೇರಿಸ್ತೀನಿ. ಆಮೇಲೆ ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಟೊಮೊಟೊ ಸೇರಿಸಲ್ಲ. ಟೊಮೊಟೊ ಹಾಕಿದ್ರೆ ಏನಾಗುತ್ತೆ, ವಾಂಗಿಬಾತ್ ಗೊಜ್ಜು ಆಮೇಲೆ ಇದು ಬೇಗ ಹಾಳಾಗುತ್ತೆ ವಾಂಗಿಬಾತು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಟೊಮೊಟೊ ಹಾಕಲ್ಲ. ಟೊಮೊಟೊ ಬದಲಿ ನಾವೇನು ಮಾಡ್ತೀವಿ, ಇದಕ್ಕೆ ನಾನ್ನೂರು ಗ್ರಾಮು ಹುಣಸೆ ಹಣ್ಣನ್ನು ಒನ್ ಅವರ್ ನೆನೆ ಹಾಕ್ಬಿಟ್ಟು ಅದ್ರ ರಸ ಇದಕ್ಕೆ ಸೇರಿಸ್ತಾ ಇದ್ದೀವಿ. ನೋಡಿ ಹೇಗೆ ಕ್ಲೀನಾಗಿ ಫ್ರೈ ಮಾಡ್ದ ಮಾಡ್ತಾಯಿದ್ದೀವಿ. ಆಮೇಲೆ ನೋಡಿ, ನಾನ್ನೂರು ಗ್ರಾಮ್ ಇದಕ್ಕೆ ನಾನು ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ.
ರಸ ಸೇರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಇವಾಗ ಏನು ಹಾಕಿದ್ದೀನಿ, ನಾನ್ನೂರು ಗ್ರಾಮ್ ಬೆಲ್ಲ, ಒಂದು ಸ್ಪೂನ್ ಅರಿಶಿನ. ನೀವು ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಈಗ ನೋಡಿ, ಬದನೆಕಾಯಿ ಎಲ್ಲ ಫುಲ್ಲು ಬೇಯ್ತಾ ಇದೆ. ಯಾವುದೇ ಒಂದು ಐಟಮ್ ಮಾಡಲಿ, ನಾವು ಐಟಮ್ ಮಾಡುವಾಗೇನು ಮನಸ್ಸು ಕೊಟ್ಟು ಮಾಡಿದ್ರೆ ಸಿಂಪಲ್ಲಾಗಿ ಮಾಡಿದ್ರೂ ರಿಚ್ಚಾಗಿರುತ್ತೆ ಐಟಮು. ಯಾವುದೇ ಮಾಡಲಿ ನಾವು ಮನಸ್ಸು ಕೊಟ್ಟು ಮಾಡಬೇಕಷ್ಟೇ. ನೋಡಿ, ಇವಾಗ ಅದಾಗಲೇ ಈರುಳ್ಳಿ ಮತ್ತು ಬದನೆಕಾಯಿ ಬೆಂದಿದೆ ನೋಡಿ, ಎಣ್ಣೆ ಎಲ್ಲ ಬಿಡ್ತಾ ಇದೆ. ಯಾವುದೇ ಐಟಮ್ ಆಗಲಿ ಒಂದು ಸತಿ ಎಣ್ಣೆ ಬಿಡ್ತಾ ಇದೆ ಅಂದರೆ ಆಗಲೇ ಐಟಮ್ ಕುಕ್ ಆಗಿದೆ ಅಂತ ಅರ್ಥ ನಾವು ಮಾಡ್ಕೋಬೇಕು. ಈಗ ನೋಡಿ, ಇದಕ್ಕೆ ನಾನು ವಾಂಗಿಬಾತ್ ಪೌಡ್ರು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಟೋಟಲಿ ಎಂಟುನೂರು ಗ್ರಾಮ್ ವಾಂಗಿಬಾತ್ ಪೌಡ್ರು ತೊಗೊಂಡಿದ್ದೀನಿ, ಎಮ್ ಟಿ ಆರು. ನೀವು ಯಾವ್ದು ಬೇಕಾದರೂ ಯಾವ ಕಂಪ್ನಿ ಬೇಕಾದ್ರೂ ತೊಗೋಬೋದು. ಎವರೆಸ್ಟ್ ತೊಗೋಬೋದು, ಆಚಿ ತೊಗೋಬೋದು, ಸ್ವಸ್ತಿಕ್ ತೊಗೋಬೋದು, ಅದು ನಿಮ್ಮಿಷ್ಟ ಫ್ರೆಂಡ್ಸ್. ನಾನು ಇದನ್ನೇ ತೊಗೊಳ್ಳಿ ಅಂತ ನಾನು ಹೇಳಲ್ಲ. ನೋಡಿ, ಈಗ ಪೌಡ್ರ್ ಹಾಕಿದ್ಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕಲರ್ ಹೇಗಿದೆ. ನಾವು ನಮ್ಮ ಹೋಟ್ಲಲ್ಲಿ ಕಲರ್ ಆಗಲಿ ಟೇಸ್ಟಿಂಗ್ ಪೌಡ್ರ್ ಆಗಲಿ ನಾವು ಏನಂದರೆ ಏನೂ ಬಳಸಲ್ಲ. ನ್ಯಾಚುರಲ್ ಫುಡ್ಡೇ ನಾವು ನಮ್ಮ ಗ್ರಾಹಕರಿಗೆ ನಾವು ತಿನ್ನಿಸೋದು. ನೋಡಿ, ನಾವು ನಾನ್ನೂರು ಗ್ರಾಮ್ ಹುಣಸೆಹಣ್ಣನ್ನು ನೆನೆ ಹಾಕಿ ಮಾಡಿಟ್ಟಿರೋ ರಸ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನು ಐದು ನಿಮಿಷ ಆಗುತ್ತೆ ಇದು. ಈಗ ನೋಡಿ, ನೆಕ್ಸ್ಟು ನೋಡಿ, ಈಗೆಲ್ಲ ಎಣ್ಣೆ ಬಿಟ್ಟಿದೆ. ಇದು ಗೊಜ್ಜು ರೆಡಿಯಾಗಿದೆ. ಈಗ ನಾವು ರೈಸ್ ಮಾಡಿ ಆರ ಹಾಕಿದ್ವಿ, ಆ ಪಾತ್ರೆಗೆ ಈ ಗೊಜ್ಜನ್ನು ಹಾಕ್ತೀವಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋದನ್ನಾದಮೇಲೆ ಇದು ವಾಂಗಿಬಾತು ರೆಡಿಯಾಗುತ್ತೆ. ನೋಡಿ, ಹೇಗೆ ಥರ ಮಿಕ್ಸ್ ಮಾಡ್ತಾಯಿದ್ದೀವಿ. ಕೈಯಲ್ಲಿ ನಾವು ಮಾಡಲ್ಲ, ಯಾಕೆ ಹೇಳಿ? ಕೈಯಲ್ಲಿ ಮಾಡಿದ್ರೆ ಬೇಗ ರೈಸ್ ಹಾಳಾಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಕುರ್ಪಿಯಿಂದ ಕ್ಲೀನಾಗಿ ಕಲಿಸ್ತಾ ಇದ್ದೀವಿ. ಈಗ ಇದು ಆಲ್ಮೋಸ್ಟ್ ಆಲ್ ಆಗಿದೆ, ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸರ್ವ್ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಮಗೆ ಸಪೋರ್ಟ್ ಮಾಡಿ. Thank you for watching.